ಫ್ರೆಂಡ್ಸ್ ನೋಡಿ, ನಾನಿದ್ದೀನಿ ಇವಾಗ ಗೋಶಾಲೆ ಗೋವಾ. ನೋಡಿ ಫ್ರೆಂಡ್ಸ್, ನಿಮಗೆ ಹಸುಗಳು ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಟೈಪ್ ಹಸುಗಳಿದೆ ಅಂತ ನೀವು ನೋಡ್ಬೋದು ಫ್ರೆಂಡ್ಸ್. ನೋಡಿ, ಎಷ್ಟು ಟೈಪ್ ಹಸುಗಳಿದೆ ಅಂತ ನೀವೇ ನೋಡಿ ಫ್ರೆಂಡ್ಸ್. ಎಲ್ಲ ಒಂದೇ ಟೈಪ್ ಅಲ್ಲ, ತುಂಬ ಟೈಪ್ ಇದೆ ನೋಡಿ. ಇಲ್ಲೊಂದಿದೆ. ನೋಡಿ, ಈ ಹಸು ಇರೋದು ಈ ಟೈಪ್ ಇಲ್ಲ, ಇನ್ನೊಂದು ಈ ಟೈಪ್ ಇರೋದು ಆ ಟೈಪ್ ಇಲ್ಲ. ಎಲ್ಲ ತುಂಬ ತುಂಬ ವೆರೈಟಿ ಆದ ಹಸುಗಳು ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ನೋಡಿ, ಒಂದು ಇರೋ ಥರ ಇನ್ನೊಂದಿಲ್ಲ, ಒಂದು ಹಸು ಇರೋ ಥರ ಇನ್ನೊಂದು ಹಸು ಇಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ಕರುಗಳಿದ್ದಾವೆ, ಮೇಯ್ತಾ ಇದ್ದಾವೆ. ನೋಡಿ ಫ್ರೆಂಡ್ಸ್, ಮೇಯ್ತಾ ಇದ್ದಾವೆ ಕರುಗಳು. ನೋಡಿ ನೋಡಿ, ಹಾಗೆ ಇದೆ ಈ ಸೈಡ್ ಇಲ್ಲಿದೆ ನೋಡಿ ಫ್ರೆಂಡ್ಸ್, ನೋಡಿ, ತುಂಬ ವೆರೈಟಿ ಆದ ಹಸುಗಳು ನೋಡ್ಬೋದು ಇಲ್ಲಿ ನೀವು. ಎಷ್ಟು ಟೈಪ್ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ, ಎಷ್ಟು ಟೈಪ್ ಇದೆ ಅಂತ ನೀವೇ ನೋಡಿ. ನೋಡಿ ಫ್ರೆಂಡ್ಸ್, ನೋಡಿ, ನೋಡ್ತಾ ಇದ್ದೇವೆ. ಅಯ್ಯೋ, ನಾನೇನೋ ತಿನ್ನೋಕ್ಕಾಗ್ತೀನಿ ಅಂತ ಬಂದ್ಬಿಟ್ಟು ನನ್ನ ಹಿಂದೆ ಎಲ್ಲ ನೋಡಿ, ಏನು ತಂದಿಲ್ಲ, ಖಾಲಿ ಕೈ. ನೆಕ್ಸ್ಟ್ ಟೈಮ್ ಬರುವಾಗ ತರ್ತೀನಿ, ಹಾಕ್ತೀನಿ ಆಯಿತಾ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ನೋಡ್ತಾ ಇದೆ ನನ್ನ. ನೋಡಿ ಹೇಗಿದೆ, ಇಲ್ಲಿ ಹೇಗಿದೆ. ಫೋಟೋ ವೀಡಿಯೋಸ್ ಮಾಡ್ತಾಯಿದ್ರು, ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾವೆ. ನೋಡಿ, ಎಲ್ಲ ತಿರುಗಿ ನೋಡ್ತಾಯಿದ್ವು. ಅಯ್ಯೋ, ಇಲ್ಲೊಂದಿದೆ ನೋಡಿ ಫ್ರೆಂಡ್, ಹೇಗಿದೆ, ಕೊಂಬಿದೆ, ಕೊಂಬೆಗಿದೆ ನೋಡಿ ಅದು, ಸೂಪರ್.